ಏ ಇನ್ಸ್ಪೆಕ್ಟರ್ ಜಗನ್ನಾಥ್, ಬಾರ ಅವ್ರಿಗೆ. ಏಯ್ ನಾನು ನನ್ನ ಮಗನೇ, ಬಾರ ಅವ್ರಿಗೆ. ಏಯ್ ನೀ ಗಂಡಸಾಗಿದ್ರೆ ಬಾಗಿಲು ತೆಗಿಯೋ.
ಯಾವುದೇ ಕಾರಣಕ್ಕೂ ಬಾಗಿಲು ತೆಗಿಬೇಡಿ.
ನಮ್ಮ ಹರೀಶ್ನ ಬಿಡುಗಡೆ ಮಾಡದೆ ಹೋದೆ ಇಡೀ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಿಬಿಡ್ತೀವಿ ನನ್ನ ಮಗನೇ.
Circle inspector Jagannath speaking. D C P ದೊರೆಯವರು ಕೊಡಿ.
Is it? ನಾನು ಬರ್ತಾ ಇದ್ದೀನಿ. ಯಾರಾದ್ರೂ ಒಂದು ಹೆಜ್ಜೆ ಮುಂದಿಟ್ರೆ ಶೂಟ್ ಮಾಡ್ಬಿಡ್ತೀನಿ.
ನಿಮ್ ರಿವಾಲ್ವರ್ನಲ್ಲಿರೋ ಆರು ಗುಂಡು ಇಲ್ಲಿರೋ ಆರು ಜನ ಮಾತ್ರ ಬಲಿ ತಗೊಳುತ್ತೆ. ಆದ್ರೆ ಏಳನೇವನು ನಿಮ್ಮನ್ನ ಬಲಿ ತಗೋತಾನೆ. Come on sir, shoot my.
Stupid. ಈ ಧೈರ್ಯನ ಒಗ್ಗಟ್ಟನ್ನ ಒಳ್ಳೇದಕ್ಕೆ ಉಪಯೋಗಿಸಿ.
ಅಂದ್ರೆ ನಿಮ್ ದೃಷ್ಟಿಲಿ ಯಾವ ತಪ್ಪು ಮಾಡಿದ್ರು ನಮ್ಮ ಫ್ರೆಂಡ್ ಹರೀಶನ ಅವನನ್ನ ಬಿಡ್ಸಕ್ ಬಂದ್ರೆ ಬೆಳಗ್ಗೆ ಅರೆಸ್ಟ್ ಮಾಡಿದಿರಲ್ಲ, ಇದನ್ನ ಕೇಳಕ್ ಬಂದ್ರೆ ತಪ್ಪಾ?
ಮೈ ಗಾಡ್, ಬೆಳಗ್ಗೆರೆನ ಅರೆಸ್ಟ್ ಮಾಡಿದಾರ? ಪ್ಲೀಸ್ ಪ್ಲೀಸ್ ನೀವೆಲ್ಲ ಸಮಾಧಾನವಾಗಿರಿ. ನಾನು ಅವ್ರನ್ನ ಬಿಡಿಸ್ತೀನಿ, ನಾನು ಅವ್ರನ್ನ ಬಿಡಿಸ್ತೀನಿ. Jagannath, open the door. ಬೆಳಗೆರೆಯವ್ರನ್ನ arrest ಮಾಡಿದ್ದಕ್ಕೆ ಕಂಪ್ಲೇಂಟ್ ಅಥವಾ ವಾರಂಟ್ ಏನಾರು ಇದೇನ್ರಿ?
ಸರ್, ಇವರು ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ ಜನರಿಗಿರೋ ಅಭಿಪ್ರಾಯನ ಹಾಳು ಮಾಡ್ತಾ ಇದ್ರು.
ಹಾಳಾಗಿ ಹೋಗ್ತಾ ಇರೋದು ನಿಮ್ಮಂಥ ಇರ್ರೆಸ್ಪಾನ್ಸಿಬಲ್ ಆಫೀಸರ್ಸ್ ಇಂದ. ಹ್ಮ್, ಇವ್ರನ್ನ ರಿಲೀಸ್ ಮಾಡಿ.
Sir.
Do what I said.
Sir, ದಯವಿಟ್ಟು ಹರೀಶ್ನ ರಿಲೀಸ್ ಮಾಡಕ್ಕೆ ಹೇಳಿ.
ನಾನು ರಿಲೀಸ್ ಮಾಡಿಸ್ತೀನಿ, ನೀವು ಹೋಗಿ ಸ್ಟೂಡೆಂಟ್ಸ್ನ ಸಮಾಧಾನ ಮಾಡಿ.
ಶಾಂತಿ ಶಾಂತಿ ಶಾಂತಿ, ನಿಲ್ಲಿಸಿ. ನೋಡಿ, ಯಾರೋ ಒಬ್ಬ ಪೊಲೀಸ್ ಆಫೀಸರ್ ಮಾಡಿದ ತಪ್ಪಿಗೆ ಇಡೀ ಡಿಪಾರ್ಟ್ಮೆಂಟ್ ಈ ರೀತಿ ಬೈತ ಗಲಾಟೆ ಮಾಡೋದು ಸರಿಯಲ್ಲ. ಇದರಿಂದ ನಷ್ಟ ಅನುಭವಿಸೋದು ಯಾರು? ನಮ್ಮಂತ ಸಾರ್ವಜನಿಕರೇ. ದಯವಿಟ್ಟು ಯಾರು ಅದಕ್ಕೆ ಅವಕಾಶ ಮಾಡ್ಕೊಳ್ಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಯಾರು ಗಲಾಟೆ ಮಾಡದೆ ಎಲ್ಲ ಶಾಂತ ಹೊರಡಿ.
ಇಲ್ಲ, ಹರೀಶ್ನ ಬಿಡೋವರೆಗೂ ನಾವ್ಯಾರು ಇಲ್ಲಿಂದ ಹೋಗಲ್ಲ.
ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲ ಪೊಲೀಸ್ ಆಫೀಸರ್ಸ್ ಕೆಟ್ಟವರಲ್ಲ. ಅದರಲ್ಲೂ ನಮ್ಮ ದೊರೆ ಅಂತ ಆಫೀಸರ್ ಇರಬೇಕಾದ್ರೆ ನಾವು ಯಾರು ಭಯಪಡಬೇಕಾದಿಲ್ಲ. ಹರೀಶ್ನ ಬಿಡಿಸ್ಕೊಬರೋ ಜವಾಬ್ದಾರಿ ನಂದು.
ವಿದ್ಯಾರ್ಥಿಗಳು ಅಂದ್ರೆ ಅಷ್ಟು ತಾತ್ಸಾರನ?
ಸರ್. ಅದು ಸರ್, ದಯವಿಟ್ಟು ಹರೀಶ್ನ ಬೇಗ ರಿಲೀಸ್ ಮಾಡಿ, ಇಲ್ಲಾಂದ್ರೆ ಸ್ಟೂಡೆಂಟ್ಸ್ ಬಹಳ ಗಲಾಟೆ ಮಾಡ್ತಾರೆ.
ಹ್ಮ್, you are right, release him.
ಏಯ್ ಬಾರ, ಸಾಹೇಬ್ರೆ ಕರೀತಿದ್ದಾರೆ. ನಿನಗೆ ಕಣ ಹೇಳ್ತಿರೋದು. ಸರ್, ಹುಡುಗ ಸತ್ತೋಗ್ಬಿಟ್ಟಿದ್ದಾನೆ.
ಹರೀಶ್ ಹರೀಶ್ ಹರೀಶ್, ನಾನು ಬೆಳಗ್ಗೆ ಮಾತಾಡ್ತಾ ಇದ್ದೀನಿ. Harish, Hari sir, ಏನ್ ಸರ್ ಕಂಟ್ರೋಲ್ ಮಾಡ್ಕೊಳ್ಳೋದು?
Control yourself
ಹರೀಶ್ನ ಕರ್ಕೊಂಡ್ ಬರ್ತೀನಿ ಅಂತ ಈ ತರ ಹೊರಗಡೆ ಎಲ್ಲರೂ ಮಾತು ಕೊಟ್ಟು ಬಂದಿದ್ದೀನಿ. ಈಗ ಅವನೇ ಇಲ್ಲ ಅಂತ ಹೇಳಿದ್ರೆ ನಾನು ಏನು ಉತ್ತರ ಹೇಳಿ ಹೇಳಿ?
ಮಿಸ್ಟರ್ Belagere, ನಾನು ಅವ್ರಿಗೆ ಸಮಾಧಾನ ಮಾಡ್ತೀನಿ.
ಈ ಸಾವಿನ ತನಿಖೆನ ನಾನೇ ಖುದ್ದಾಗಿ ನಡೆಸ್ತೀನಿ.
ಯಾವ ತನಿಖೆ ಸರ್? ಇವನ ಎರಡು ಮೂರು ತಿಂಗಳು ಸಸ್ಪೆಂಡ್ ಮಾಡಿ ಹಾಫ್ ಪೇಮೆಂಟ್ ಕೊಡ್ತೀರಾ? ಮೂರು ತಿಂಗಳು ಬೆಚ್ಚಿ ಮಲಗಿದ್ದು ನಾಲ್ಕನೇ ತಿಂಗಳು ಬಂದು ಇನ್ನೊಂದು ಲಾಕಪ್ ಡೆತ್ ಮಾಡ್ತಾನೆ. ಇದರಿಂದ ಏನ್ ಪ್ರಯೋಜನ ಸರ್? ನನಗೆ ನ್ಯಾಯ ಸಿಗುತ್ತಾ? ಇಲ್ಲ ಸತ್ತೋಗಿರೋ ಹರೀಶ್ ಎದ್ದು ಬರ್ತಾ ಹೇಳಿ ಸರ್.
ಕೇಳಿದ್ರನ್ರಿ, ಇದಕ್ಕೇನು ಉತ್ತರ ಕೊಡ್ತೀರಾ?
ಅಯ್ಯೋ ಬಿಡಿ ಸರ್, ದಿನಾ ಸಾಯೋರ್ಗಳವ್ರು ಯಾರು?
Bloody black heart! Remove your cap!
ಏನ್ ಹೇಳ್ತಾ ಇದ್ದೀರಾ Sir?
Remove your cap! ಹ್ಮ್ ಕಾನೂನನ್ನು ದೇವಸ್ಥಾನಕ್ಕೆ ಇದು ಕಲ್ಸ ಇದ್ದ ಹಾಗೆ, ಇದಕ್ಕೆ ವಿಘ್ನ ಆಗ್ಬಾರ್ದು.
ಏನಪ್ಪ ತಂದಿ, ಅವ ಅಂತ ತಪ್ಪು ಏನ್ ಮಾಡ್ಯಾನ?
ಹೇಳೋಕ್ ಒಂದ ಎರಡ, ಡಿಪಾರ್ಟ್ಮೆಂಟ್ ಆರ್ಡರ್ಸ್ ಇಲ್ಲದೆ ಫೈರಿಂಗ್ ಮಾಡಿ ಅಮಾಯಕರನ್ನ ಕೊಂದಿದ್ದಾನೆ. ಅನೇಕ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಸಂಸಾರಸ್ಥರನ್ನ ಬೀದಿ ಸೂಳೆಯರ್ನಾಗ್ ಮಾಡಿದ್ದಾನೆ. ಯಾವ ಕಂಪ್ಲೇಂಟು ವಾರಂಟು ಇಲ್ಲದೆ ಒಬ್ಬ ಜರ್ನಲಿಸ್ಟ್ನ ಅರೆಸ್ಟ್ ಮಾಡಿ ಹರೀಶ್ ಅನ್ನೋ ಒಬ್ಬ ಕಾಲೇಜ್ ಸ್ಟೂಡೆಂಟ್ನ ಹೊಡೆದು ಸಾಯಿಸಿದ್ದಾನೆ. It's a case of lockup death.
ಅದ್ಯಾವ ಮಹಾ ದೊಡ್ಡ ತಪ್ಪ? ಗನ್ನಿರೋದು ಬಲಿ ತಗೊಳ್ಳಕ್ಕೆ, ಗಂಡಿರೋದು ಸುಖ ಪಡ್ಲಿಕ್ಕೆ, ಖಾಕಿ ಇರೋದು ಟಾರ್ಚರ್ ಮಾಡ್ಲಿಕ್ಕೆ, ಹಾಂಗ ಸ್ಟೇಷನ್ ಇರೋದು ಲಾಕಪ್ ಮಾಡ್ಲಿಕ್ಕ ಅಲ್ಲೇನ್ರಪ್ಪ?
ಹಾಗಿದ್ಮೇಲೆ ನಾವಿರೋದೇನಕ್ಕೆ, ಕಾನೂನಿರೋದೇನಕ್ಕೆ, ಕೋರ್ಟ್ ಅಂತ ಇರೋದೇನಕ್ಕೆ?
ನೋಡೋಯಪ್ಪ, ಕಾನೂನು ಮಾಡಿದ್ದು ನಾವ, ಹಾವಿಗೆ ಹೆಡೆತ್ತಿ ಹೊಡೆಯೋ ತಾಕತ್ತೈತೆ ಅಂತ ಹುತ್ತಕ್ಕೆ ಹೊಡಿತೈತೆನಾ? ಹಾಂಗ ಕಾನೂನು ಯಾರಿಗೆ ಶಿಕ್ಷೆ ಕೊಡ್ಸಿದ್ರು ನಮಗ್ ಕೊಡ್ಸಾಣಿಲ್ಲ.
ಆದ್ರೆ ಜನ ಸುಮ್ಮನಿರಲ್ಲ ಸರ್. ಅವ್ರ ಕೈಗೆ ಸಿಕ್ಕಿದ್ರೆ ಪೋಸ್ಟ್ ಮಾರ್ಟಮ್ ಮಾಡಕ್ಕೂ ಬಾಡಿ ಸಿಗ್ಬಾರ್ದು, ಹಾಗೆ ಹೊಡಿತಾರೆ.
ಯಾವ ಜನರ ಐದು ವರ್ಷ ಟೈಮ್ ಕೊಟ್ಟರು ಯೋಚನೆ ಮಾಡೋ ತಾಕತ್ತಿಲ್ಲ. ಮತ್ತೆ ಮತ್ತೆ ಹೊಸ ನೋಟು ಹಳೆ ಸಂದಿಗೆ ಓಟಾಕ್ತಾರ. ಅವ್ರೇನ್ ಮಾಡ್ತಾರ? ನಾವೇನಾರ ಮಾಡಿದ್ರ ನೋಡ್ತಾರ. ಏ ಅವನು ಬಿಡ.
ನಾವು
ಏ ನೀ ಹಿಂಗೆ ಹಠ ಮಾಡಿದ್ರ ನಿನ್ನ ಎಲ್ಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ ಗೊತ್ತಾ?
ನಾನು ನಿಮ್ಮ ಇನ್ಫ್ಲುಯೆನ್ಸ್ನಿಂದ ಈ ಸ್ಟೇಟಿಗೆ ಬಂದಿಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಆರ್ಡರ್ಸಿಂದ ಬಂದಿರೋದು. Neither can you transfer me or dismiss me.
ಲೇ ನೀನಾರು ಹೇಳೋಯಪ್ಪ.
ಹ್ಮ್ ನಾನೇನ್ ಹೇಳಿ, ನಿಮ್ಮ ಅಳಿಯ ಮಾಡಿರೋ ತಪ್ಪಿಗೆ ಅವರು ಕೊಟ್ಟಿರೋ ಶಿಕ್ಷೆ ಕಡಿಮೆನೆ. ನೀವು ಹೇಳಿರೋ ಹಾಗೆ ಬೇರೆಯವರ ಹಣೆ ಬರಹ ಬರೆಯೋದಕ್ಕೆ ನಾನೇನು ಬ್ರಹ್ಮನೂ ಅಲ್ಲ ಅಥವಾ ರಬ್ಬರ್ ಸ್ಟ್ಯಾಂಪು ಅಲ್ಲ. ಸಿ ಎಂ ಪಿಂಪ್ ಅಂತ ಕರ್ಸ್ಕೊಳ್ಳೋಕೆ ನನಗೆ ಇಷ್ಟನೂ ಇಲ್ಲ. ಕಾನೂನನ್ನು ರಕ್ಷಣೆ ಮಾಡ್ತೀನಿ ಅಂತ ಪ್ರಮಾಣ ಮಾಡಿದ್ದೀನಿ, ಅದನ್ನು ಪಾಲಿಸೋದು ನನ್ನ ಧರ್ಮ. ಮಿಸ್ಟರ್ ದೊರೆ, ನೀವು ಮಾಡಿದ್ದೇ ಸರಿ. ಬನ್ನಿ.
ಏನ್ ಸರ್ ಓಂ ಹಿಂಗೆ ಎಗರಾಡ್ತಾವನೆ?
ಇವರಿಬ್ರು ಸಂಚು ಮಾಡಿ ನನ್ನ ಮೇಲೆ ಹಾರಾಡಕ್ ಹತ್ಯಾರ. ಇವ್ರ ಕತೆ ಹ್ಯಾಂಗ ಮುಗಿಸ್ಬೇಕು ಅಂತ ನನಗೆ ಗೊತ್ತೈತಿ.